ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನಾನು ಶಂಕರ್ ಹೆಬ್ಬಾಳ್. ವಾರ್ತೆಗಳ ಮುಖ್ಯಾಂಶಗಳು. ಮುದ್ದೇಬಿಹಾಳದಲ್ಲಿ ಜನವರಿ 11ರಂದು ಬೃಹತ್ ಹಿಂದೂ ಸಮ್ಮೇಳನ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ಪಟ್ಟಣದಲ್ಲಿ ದಿನಾಂಕ 11-1-2026ರಂದು ರವಿವಾರ ಬೃಹತ್ ಹಿಂದೂ ಸಮ್ಮೇಳನದ ಅಂಗವಾಗಿ ಬೃಹತ್ ಶೋಭಾಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಮ್ಮೇಳನ ಸಂಚಾಲನಾ ಸಮಿತಿಯ ಸದಸ್ಯರಾದ ಪ್ರಭು ಕಡಿ ತಿಳಿಸಿದರು.
11ನೇ ತಾರೀಕು ರವಿವಾರ ದಿವಸ ಮಾಡಬೇಕಂತ ನಿರ್ಣಯ ಮಾಡಿದೆ. ಈ ನಿರ್ಣಯಕ್ಕೆ ಪೂರ್ವವಾಗಿ ಒಂದು ಮೂರ್ನಾಲ್ಕು ಮೀಟಿಂಗ್ಗಳೆಲ್ಲ ಸಮಾಜ ಸೇರಿಸಿ ಮಾಡಿದ್ವಿ. 28ನೇ ತಾರೀಕಿಗೆ ಒಂದು ಮೀಟಿಂಗ್ ಇರ್ತದೆ, ನಂತರ 4ನೇ ತಾರೀಕಿಗೆ ಒಂದು ಮೀಟಿಂಗ್ ಆಗ್ತದೆ. ತದನಂತರ ಒಂದು ಎಲ್ಲ ಸಮಾಜ ಸದಸ್ಯರು ಸುಮಾರು 50 ಸಮಾಜ ಗುರುತಿಸ್ತೀವಿ ನಾವು. 50 ಸಮಾಜ ಎಲ್ಲ ಅಧ್ಯಕ್ಷರು ಸೇರಿ ಒಂದು ಮೀಟಿಂಗ್ ಮಾಡಿದಾಗ ಅವತ್ತೆಲ್ಲ ಸಮಾಜ ಕೂಡ್ಕೊಂಡು ನಾವು ಅದು ವಿಜೃಂಭಣೆ ಮಾಡೋದು ನಿರ್ಣಯ ಮಾಡಿದ್ದಾರೆ. ಆ ಪ್ರಕಾರ ನಾವು ಒಂದು 7-8 ಸಾವಿರ ಜನ ಸೇರ್ಬೋದು ಅಂತ ನಾವು ನಿರೀಕ್ಷೆ ಇಟ್ಕೊಂಡಿದ್ವಿ. ಅದು ಮೀರಿ ಒಂದು 25,000 ಜನ, 20,000 ಜನ ಸೇರುವಂಥದ್ದನ್ನು ಕೂಡ ಇವತ್ತು ಕಂಡು ಬರ್ಲಿಕ್ಕತ್ತದ. ನಾವು ಆ ಕಾರ್ಯಕ್ರಮ ವಿವರಣೆ ಯಾವ ರೀತಿ ಇರ್ತದೆ ಅಂದ್ರೆ, ನಾವು ಮಧ್ಯಾಹ್ನ 3 ಗಂಟೆ 3:15 ನಿಮಿಷಕ್ಕೆ ಬನಶಂಕರಿ ದೇವಸ್ಥಾನದಿಂದ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಮೆರವಣಿಗೆಯಲ್ಲಿ ಏನೇನು ಇರ್ತದೆ ಅನ್ನೋದ್ರ ಬಗ್ಗೆ ಅದ್ರ ಬಗ್ಗೆ ನಾವು ಕೆಲವೊಮ್ಮೆ ಸಂಪರ್ಕ ಮಾಡಿ ಯೋಚನೆ ಮಾಡಿದಾಗ ಎಲ್ಲ ಸಮಾಜದವರು ತಮ್ಮ ತಮ್ಮ ದಾರ್ಶನಿಕ ಪುರುಷರನ್ನ ವೇಷಗಳು ಹಾಕೊಂಡು ಕರ್ಕೊಂಡು ಬರ್ಲಿಕ್ಕೆ ಅವರಿಗೆ ಸೂಚನೆಗಳನ್ನು ಕೊಟ್ಟಿದ್ವಿ. ಅದ್ರ ಜೊತೆ ಎಲ್ಲ ಸಂಘ ಸಂಸ್ಥೆಗಳಿಗೆ, ಶಿಕ್ಷಣ ಸಂಸ್ಥೆಗಳಿಗೆ ವಿನಂತಿ ಮಾಡ್ಕೊಂಡಿದ್ವಿ. ಕೆಲವು ತಾಯಂದಿರೆಲ್ಲ ವಿನಂತಿ ಮಾಡ್ಕೊಂಡ್ರೆ ನಿಮ್ಮ ನಿಮ್ಮ ಸಂಸ್ಥೆಯಿಂದ ಒಂದು ಟ್ರ್ಯಾಕ್ಟರಲ್ಲಿ ಮಹಾಪುರುಷರ ಒಂದು ವೇಷ ಹಾಕೊಂಡು ಕೇಸಿ ಆ ಕಾರ್ಯಕ್ರಮ ಭಾಗವಹಿಸಬೇಕು, ನಿಮ್ದು ಏನಾದ್ರು ವಾದ್ಯ ತೊಗೊಂಬರ್ಬೇಕು ಅಂತ ಕೂಡ ಅವ್ರಿಗೆ ವಿನಂತಿ ಮಾಡಿಕೊಂಡು ಅವರು ಖುಷಿಯಿಂದ ಒಪ್ಕೊಂಡಿದ್ದಾರೆ. ಅಲ್ಲೆಲ್ಲ ಈಗಾಗಲೇ ನೋಡಿರ್ಬೇಕು ನೀವು, ಅನೇಕ ಸಂಘ ಸಂಸ್ಥೆಯವರು ತಮ್ಮ ತಮ್ಮ ಸ್ವಾಗತಕ್ಕೆ ಬ್ಯಾನರ್ಗಳು ಹಾಕೊಂಡಿದ್ದಾರೆ. ಅದೆಲ್ಲದಕ್ಕೆ ಕಾರಣ ಅಂದರೆ ಆ ಪ್ರೇರಣೆ, ಆ ಶಕ್ತಿ, ಅವ್ರಿರ್ತಕ್ಕಂಥ ಒಂದು ಉತ್ಸಾಹ ಅದನ್ನು ಕಂಡು ಬರ್ಲಿಕ್ಕತ್ತದ. ಅದನ್ನೆಲ್ಲ ಮಾಡಿದ ನಂತರ ಈಗ ನಾವು ಆ ಮೆರವಣಿಗೆ ನಂತರ 5, 5:30 ನಂತರ ಇಲ್ಲಿ ಕಾರ್ಯಕ್ರಮ 5:30 ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಆ ಕಾರ್ಯಕ್ರಮದಲ್ಲಿ ನಮಗೆ ವಿಶೇಷವಾಗಿ ನಮ್ಮ ಸಾನ್ನಿಧ್ಯ ಕಾಸ್ಕತ್ತ ಮಠದ ಸಿದ್ಧಲಿಂಗ ದೇವರ ಸಾನ್ನಿಧ್ಯವನ್ನು ವಹಿಸ್ತಾರೆ. ಅವರ ಸಾನ್ನಿಧ್ಯ ಮತ್ತು ಅವರ ಆಶೀರ್ವಾದ ಇರ್ತದೆ. ಅದ್ರ ಜೊತೆ ನಮ್ಮ ಈ ಸಂಚಾಲನಾ ಸಮಿತಿ ಅಧ್ಯಕ್ಷರಾಗಿ ನಮ್ಮ ಹಿರಿಯರು ಮತ್ತು ಆತ್ಮೀಯರಾಗಿರ್ತ ಬಸವರಾಜ ನಾವದಿಯವರು ಅವರು ಅಧ್ಯಕ್ಷತೆ ವಹಿಸಿರ್ತಾರೆ. ಮತ್ತು ಇವತ್ತಿನ ಆ ಕಾರ್ಯಕ್ರಮದ ದಿಕ್ಸೂಚಿಯಾಗಿ ಏನು ವಿಷಯಗಳು ಇರಬೇಕು ಅಂತ ನಮಗೆಲ್ಲ ಮಾರ್ಗದರ್ಶನ ಮಾಡಲಿಕ್ಕೆ ಡಾಕ್ಟರ್ ಮಳಲಿ ಅಂತೇಳಿ ಅವರು ಬರ್ಲಿಕ್ಕತ್ತಾರೆ. ಅವರು ನಮಗೆ ದಿಕ್ಸೂಚಿ ಭಾಷಣ ಮಾಡ್ತಾರೆ. ಇನ್ನು ತಾಯಂದಿರು ಒಬ್ಬರು ಅದಕ್ಕೆ ಇರಬೇಕು ಅಂದ್ಕೊಂಡು ಒಬ್ಬರು ಮಾತೆಯನ್ನಾಗಿ ನಮ್ಮ ಜೆ ಆರ್ ಸಾಲಿಮಠ ನ್ಯಾಯವಾದಿಗಳನ್ನು, ಜಯಶ್ರೀ ಸಾಲಿ ನ್ಯಾಯವಾದಿಗಳು ಕೂಡ ಆ ವೇದಿಕೆ ಮತ್ತು ಅವರು ಕೂಡ ತಮ್ಮ ವಿಚಾರಗಳಲ್ಲಿ ಹಂಚಿಕೊಳ್ಳುತ್ತಾರೆ. ಉಳಿದೆಲ್ಲ ಸ್ವಾಮೀಜಿಗಳು ವೇದಿಕೆ ಮೇಲೆ ಇರ್ತಾರೆ. ಸುಮಾರು 20-25 ಜನ ಸ್ವಾಮಿಗಳಿಗೆ ನಾವು ಸಂಪರ್ಕ ಮಾಡಿದ್ವಿ. ಸುಮಾರು 20 ಜನ ಸ್ವಾಮಿಗಳು ಬರ್ತಾರೆ ಅಂತ ನಿರೀಕ್ಷೆ ಇದೆ. ಅವರು ಕೂಡ ವೇದಿಕೆಯಲ್ಲಿ ಬರ್ತಾರೆ. ಅದ್ರ ಜೊತೆ ಇನ್ನೊಂದು ನಾವು ಮಾಡಿದಂದರೆ ಎಲ್ಲ ಸಮಾಜದ ಅಧ್ಯಕ್ಷರನ್ನು ಕೂಡ ನಾವು ವೇದಿಕೆ ಮೇಲೆ ಕುಂದಿರ್ಸ್ಬೇಕಂತ ಯೋಚನೆ ಮಾಡ್ತಾ ಇದ್ದೀವಿ. ಅದನ್ನು ಕೂಡ ಕೂರಿಸುವಂಥ ವ್ಯವಸ್ಥೆಯನ್ನು ಕೂಡ ಮಾಡೋಂಥ ವ್ಯವಸ್ಥೆ.
ಮುದ್ದೇಬಿಹಾಳ ಪಟ್ಟಣದ ಪವನ್ ಸುಕಾಲಿ ಅವರ ಮನೆಯಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಜನವರಿ 11ರಂದು ಮಧ್ಯಾಹ್ನ 3:15ಕ್ಕೆ ಜಗನ್ಮಾತೆ ಶ್ರೀ ಬನಶಂಕರಿ ದೇವಸ್ಥಾನದಿಂದ ಬೃಹತ್ ಶೋಭಾಯಾತ್ರೆ ಆರಂಭವಾಗಲಿದ್ದು, ಸಂಜೆ 5:15ಕ್ಕೆ UBC high school ಮೈದಾನದಲ್ಲಿರುವ ಶ್ರೀ ಸಿದ್ದೇಶ್ವರ ವೇದಿಕೆಯಲ್ಲಿ ಬಹಿರಂಗ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ತಾಳಿಕೋಟೆ ಖಾಸ್ಗತೇಶ್ವರ ಮಠದ ಸಿದ್ಧಲಿಂಗ ದೇವರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದು, ಅಧ್ಯಕ್ಷತೆಯನ್ನು ಖ್ಯಾತ ಉದ್ಯಮಿದಾರರಾದ ಬಸವರಾಜ ನಾವದಗಿ ಅವರು ವಹಿಸಲಿದ್ದಾರೆ. ಮುಖ್ಯ ವಕ್ತಾರರಾಗಿ ಸಾಮಾಜಿಕ ಕಾರ್ಯಕರ್ತ ಹನುಮಂತ ಮಳಲಿ ಈ ಕಾರ್ಯಕ್ರಮದ ವಕ್ತಾರರಾಗಿ ಭಾಗವಹಿಸಲಿದ್ದಾರೆ. ಮಹಿಳಾ ಪ್ರತಿನಿಧಿಯಾಗಿ ನ್ಯಾಯವಾದಿ ಜಯಶ್ರೀ ಸಾಲಿಮಠ್ ಭಾಗವಹಿಸಲಿದ್ದಾರೆ ಎಂದು ಅವರು ತಿಳಿಸಿದರು. ಇದೇ ವೇಳೆ ಮಾತನಾಡಿದ ಸಮಿತಿಯ ಇನ್ನೋರ್ವ ಸದಸ್ಯ ಅಶೋಕ್ ಮಣಿ ಅವರು, ಈ ಸಮ್ಮೇಳನ ಯಶಸ್ವಿಗೊಳಿಸುವಂತೆ ಎಲ್ಲ ಹಿಂದೂಪರ ಮತ್ತು ಜಾತ್ಯತೀತವಾಗಿ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮ ಯಶಸ್ವಿಗೆ ಸಹಕರಿಸುವಂತೆ ವಿನಂತಿ ಮಾಡಿದರು.
ಈ ಸಮ್ಮೇಳನಕ್ಕೆ ತಾವೆಲ್ಲರೂ ಬರಬೇಕು. ಈ ಧರ್ಮವನ್ನ, ಈ ಹಿಂದೂ ಧರ್ಮ, ಹಿಂದೂ ಧರ್ಮ ಅಲ್ಲ, ಇದೊಂದು ನಮ್ಮ ಜೀವನ ಕ್ರಮ. ಈ ಜೀವನ ಕ್ರಮದೊಳಗೆ ನಾವೆಲ್ಲರೂ ಬೆರೆತು ಒಂದಾಗಿ ಹೋಗೋಣ ಅಂತಕ್ಕಂಥ ಒಂದು ಉದ್ದೇಶಕ್ಕೂ ಇಟ್ಕೊಂಡಿದ್ದೇವೆ. ಅನೇಕ ಸಮಾಜದ ಸ್ವಾಮೀಜಿಯರು ಬರ್ತಾ ಇದ್ದಾರೆ, ಅನೇಕ ಸಮಾಜದ ಹಿರಿಯರು ಬರ್ತಾ ಇದ್ದಾರೆ, ಅನೇಕ ಗಣ್ಯರು ಬರ್ತಾ ಇದ್ದಾರೆ. ಅದಕ್ಕಾಗಿ ತಾವು ಕೂಡ ಬರಬೇಕು. ಈ ಪತ್ರಿಕಾ ಮಿತ್ರದ ಒಂದು ಜವಾಬ್ದಾರಿ ಭಾಳ ಅದ. ಯಾಕಂದ್ರೆ ನಾವು ಕೇವಲ ಒಂದು 400-500 ಪತ್ರಿಕೆಗಳನ್ನು ಮಾಡಿಕೊಂಡು ಆಮದು ಪತ್ರಿಕೆ ಹಂಚ್ಬೋದು. ಆದರೆ ವ್ಯಾಪಕವಾಗಿ ಇದು ಸುದ್ದಿ ಪ್ರಚಾರ ಆಗಬೇಕಾಗಿತ್ತಂದ್ರೆ ಅದಕ್ಕೆ ಪತ್ರಿಕಾ ಮಾಧ್ಯಮದ ಒಂದು ಸಹಾಯ ಸಹಕಾರ ನಮ್ಗೆ ಭಾಳ ಅದ. ತಾವು ದಯವಿಟ್ಟು ಇದನ್ನು ವ್ಯಾಪಕ ಪ್ರಚಾರ ಮಾಡಬೇಕಂತೇಳಿ ನಮ್ಮ ಸಮಿತಿಯ ಪರವಾಗಿ ನಾನು ತಮಗೆ ಕೇಳಿಕೊಂಡು
ರಾಜ್ಯದಲ್ಲಿ ಹಿಂದೂ ಸಮ್ಮೇಳನ ಸಂಚಾಲನ ಸಮಿತಿಯ ಸರ್ವ ಪದಾಧಿಕಾರಿಗಳು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.